ಕ್ರಾಂತಿ, ನನ್ನನ್ನು ಏನು ಮಾಡಬೇಡ, ಬಿಟ್ಟು ಬಿಡು ನನ್ನನ್ನು, ಏನು ಮಾಡಬೇಡ ನನ್ನನ್ನು. ಬದುಕಲು ಒಂದೇ ಒಂದು ಅವಕಾಶ ಮಾಡಿಕೊಡು.
ಬಿಟ್ಟು ಬಿಡಲು ನಾನನ್ನು ಕೈಲಾಗದ ಚಂಡಲ್ಲ. ಹೌದು, ನೀನು ಏನು ಘನಂದಾರಿ ಕೆಲಸ ಮಾಡಿದರು ಎಂದು ಬಿಟ್ಟು ಬಿಡಬೇಕು ನಿನ್ನನ್ನು. ನಿನ್ನನ್ನು ಜೀವ ಸಹಿತ ಬಿಡುವುದಿಲ್ಲ.
ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಪ್ರಜೆಗಳ ಸೇವೆ ಮಾಡ್ಕೋಬೇಕೆಂದು ಕೊನೆ ಆಸೆ ಇದೆ ಕಣ, ಕೊನೆ ಆಸೆ ಇದೆ ಕ್ರಾಂತಿ, ಕೊನೆ ಆಸೆ ಇದೆ.
ಜಿಲ್ಲಾ ಪ್ರತಿ ಜಿಲ್ಲಾ ಪ್ರ ಪರಿಷದ ಪ್ರೆಸಿಡೆಂಟ್ ಆಗಿ ಏನೂ ಕಿಸಿದಿಲ್ಲ, ಈಗ ಮುಖ್ಯಮಂತ್ರಿಯಾಗಿ ಏನು ಕಿಸಿದ ಬಾಟ್ಲ ಬಡ್ಡಿಯ ಮಗನೇ.
ನಿಜ ಕ್ರಾಂತಿ, ನಿಜ. ನಿನ್ನ ಮಾ ನಿನ್ನ ಮಾತುಗಳು ಒಂದೊಂದು ನಿಜವಾಗಿದೆ. ನಮ್ಮ ದೇಶ ಸ್ವತಂತ್ರ ದೇಶವಾಗಲಿಲ್ಲ, ನಮ್ಮ ದೇಶ ಸ್ವತಂತ್ರ ದೇಶ ಆಗಿದೆ. ನನ್ನ ತಪ್ಪನ್ನು ಕ್ಷಮಿಸಿಬಿಡು, ನನ್ನನ್ನು ಒಂದೇ ಒಂದು ಬದುಕಲು ಅವಕಾಶ ಮಾಡಿಕೊಡು ಕ್ರಾಂತಿ, ಅವಕಾಶ ಮಾಡಿಕೊಡು.
ಲೇ ಮಗನೇ, ನನ್ನ ಅತ್ತಿಗೆ ಶೀಲ ಹಾಳು ಮಾಡಿ ಅವಳನ್ನು ಕೊಂದಾಗ ಅವಳು ಇದೇ ತರಿ ಪರಿಪರಿಯಾಗಿ ಕಿರ್ಚಿಕೊಂಡಿರ್ಬೇಕಲ್ಲ, ಆಗ ಎಲ್ಲಿ ಹೋಗಿತ್ತು ಮಗನೇ ನಿನ್ನ?
ಎತ್ತನು ಸರ್.
ಲೇ ಕ್ರಾಂತಿ, ಬಿಟ್ಟು ಬಿಡು ಅವನನ್ನು. ಅವನಿಗೆ ಕೈ ಎತ್ತಿದರೆ ನಿನ್ನ ನಿನ್ನ ಮೇಲಿನ ನಾಣೆ ಇದೆ.
ಅಣ್ಣ, ಹೀಗೆ ಆಣೆ ಹಾಕಿಬಿಟ್ಟೆ ಅಣ್ಣ.
ಹೌದಣ್ಣ, ದೊಡ್ಡಣ್ಣ ಹೇಳೋದ್ರಲ್ಲಿ ನಿಜ ಇದೆ. ಅವನನ್ನು ಸಹಿಸಿ ನೀನ್ಯಾಕೆ ನಿಪ್ರ ಅಪ್ ಜೈಲಿಗೆ ಹೋತಿ? ಕಾನೂನ ಪ್ರಕಾರ ಏನು ಶಿಕ್ಷೆ ಕೊಡಿಸ್ಬೇಕು ಅದು ನಾನೇ ಕೊಡಿಸ್ತೀನಿ.
ನೋಡು ನೋಡು ಕರ್ಣ, ಕ್ರಾಂತಿ, ಆ ರುದ್ರನಿಗೆ ತನ್ನ ತಪ್ಪಿನ ಅರಿವು ತಾನೇ ಆಗಿದೆ. ಅವನನ್ನು ಹೋಗಲಿ ಬಿಡು. ಮೊದಲೇ ನೀನು ಅವಳ ತಂಗಿಯನ್ನು ಪ್ರೀತಿಸುತ್ತಿದ್ದೀಯ, ಹೋಗ್ಲಿ ಬಿಡು.
ಬೆಟ್ಟಪ್ಪನವರೇ, ನಿಮ್ಮ ಮನಸ್ಸು ಬಹಳ ದೊಡ್ಡದು. ನನಗೆ ನೀವು ಪ್ರಾಣ ಭಿಕ್ಷೆ ಅಂತ ಕೊಟ್ಟಿರಿ. ನಿಮ್ಮನ್ನು ಕ್ಷಮಿಸು ಅಂತ ಕೇಳಲು ಅರ್ಥ ನನ್ನಲ್ಲಿ ಇಲ್ಲ. ನನ್ನ ತಂಗಿಗೆ ನೀವು ಸೌಭಾಗ್ಯವನ್ನು ದೊರಕಿಸಿ ಕೊಟ್ರಿ. ನನ್ನಲ್ಲಿ ಕ್ಷಮಿಸು ಅಂತ ಕೇಳುವ ಅರ್ಥ ನನ್ನಲ್ಲಿ ಇಲ್ಲ. ನಾನು ಮುಂದಿನ ಜನ್ಮ ಅಂತ ಏನೋ ಇದ್ದರೆ ನಾನು ನಿಮ್ಮ ಮನೆ ಆಳನಾಗಿ
ಮತ್ತೆ
ನಾನು ನಾನು ನಿಮ್ಮ ಮನೆ ಆಳನಾಗಿ ಹುಟ್ಟಿ ನಿಮ್ಮ ಋಣವನ್ನು ತೀರಿಸ್ತೇನೆ ಎಂದು ನಿಮ್ಮಲ್ಲಿ ಕಾಲ ಬಿದ್ದು ಬೇಡ್ಕೊತೀನಿ. ಕರ್ಣ ಸರ್, ನೀವು ನನ್ನನ್ನು ಅರೆಸ್ಟ್ ಮಾಡಿಬಿಡಿ.
ಪಿಸಿ, ಇವನಿಗೆ ಹಿಡ್ಕೊಂಡು ಜೈಲಿನಲ್ಲಿ ಏನು ಶಿಕ್ಷೆ ಕೊಡ್ಸೋದು ಅದು ಕೊಡ್ಸಂತ ತೊಗೊಂಡ್ ನಡಿ.
ಎಸ್ ಸರ್, ನಾನು ಬಡ್ಡಿ ಬೋರ ಅಲ್ರಿ, ಲೋಕ್ ಲೋಕ್
ಹ್ಮ್
ನಾನು ಬಡ್ಡಿ ಬೋರ ಅಲ್ರಿ, ಲೋಕಾಯುಕ್ತ ಪೊಲೀಸ್ ಭೋಜರಾಜ್ ಅಂತ.
ಹೆಂಗಸೋ
ಬರ್ರಿ ಬರ್ರಿ, ಅಲ್ಲೇ ಸ್ಟೇಷನ್ದಾಗ ಎದ್ರ ಬದ್ರ ಕುಂತ ಮಾತಾಡೋಣ.
ಬೋರಾ ಮಗನೇ, ನೀನ್ ಎಂದಾದಲೆ ಪೊಲೀಸ? ನನಗೆ ಹಿಡಿಯಷ್ಟು ಧೈರ್ಯ ಬಂತು ಮಗನೇ ನಿನಗ.
ಮಗನೇ, ನಿಮ್ಮ ಕೂಡ ಸುಳ್ಳು ಸುಳ್ಳು ಆಟ ಆಡಿದ್ದೆ ಇಡಸ್ತನ.
ಅವನಿಗೆ ಸಿ I D ಅಂತ ಬಿಟ್ಟಿದ್ದೇವೆ ನಾವೇ. ಪಿಸಿ, ಅರೆಸ್ಟ್ ಮಾಡೋ ನಿನ್ನ ತೆಗೆದುಕೊಂಡು ಜೈಲಿಗೆ ತಗೊಂಡು ನೋಡಿ ಬಂತೇವೆ ನಾವು.
ಅಯ್ಯೋ ದೇವರೇ.